Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಸೊ ನಾನಿವತ್ತು ಆ, ಒಂದು ಪೂಜೆ ಬಗ್ಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಲಾಸ್ಟು ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಸೊ ಸಂಜೀವಿನಿ ವ್ರತ ಅಂತ ಹೇಳ್ಬಿಟ್ಟು ಅಂತ ಆಂಜನೇಯನ ಪೂಜೆ ಮಾಡುವಂಥದ್ದು ಆರೋಗ್ಯಕ್ಕೋಸ್ಕರ. ಸೊ ಇದರಿಂದ ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಅದು ತುಂಬ ಜನ ಎಫ್ ಬಿನಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಆ ಪೂಜೆ ಬಗ್ಗೆ ಹೇಳ್ಕೊಡಿ ಅಂತ ಕೇಳಿದರೆ, ಸೊ ಅದ್ರ ಬಗ್ಗೆ ನಾನಿವತ್ತು ಹೇಳ್ಕೊಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಮಾಡಿ. ಲಾಸ್ಟ್ ಟೈಮು ಒಂದು ನಾನು ಆಂಜನೇಯನ ಫೋಟೋ ಅಥವಾ ವಿಗ್ರಹ ಇಟ್ಕೊಂಡು ಬಾಲಕ್ಕೆ ಗಂಧ ಕುಂಕುಮ ಹಚ್ಚಿ ಮಾಡುವಂಥದ್ದು ಒಂದು ಪೂಜೆ ಬಗ್ಗೆ ಕೂಡ ಹೇಳಿದ್ದೆ. ಅದು ಕೂಡ ತುಂಬ ಜನ ಮಾಡಿದ್ರ. ಯಾರಿಗೆ ನಂಬಿಕೆ ಇದೆಯೋ ಅವ್ರು ಮಾಡಿ, ಫೋರ್ಸ್ ಏನಿಲ್ಲ. ಸುಮ್ಮನೆ ಆಮೇಲೆ ಇದು ನಿಜಾನ ಆಗುತ್ತಾ ಆಗಲ್ವಾ ಆ ಥರ ಎಲ್ಲ ಕಮೆಂಟ್ ಮಾಡೋಕ್ಕೆ ಬರಬೇಡಿ. ಸೊ ಏನಂತ ಹೇಳಿದ್ರೆ, ಫಸ್ಟು ನನ್ನ ನಾನು ಮ ಪೂಜೆ ಮಾಡಿರೋ ಬಗ್ಗೆ ಹೇಳ್ಬಿಡ್ತೀನಿ. ನಾನು ತುಂಬ ನನಗೆ ಪೂಜೆ ಪುನಸ್ಕಾರ ಶಾಸ್ತ್ರ ಅದೆಲ್ಲ ನನಗೆ ಗೊತ್ತು ಅಂತ ಹೇಳಲ್ಲ, ಯಾಕಂದರೆ ನಾವೇನು ಪಕ್ಕಾ ಬ್ರಾಹ್ಮಿಣ್ಸ್ ಅಲ್ಲ. ಆ, ಶ್ಲೋಕ ಮಂತ್ರ ಇದೆಲ್ಲ ಕೇಳ್ಕೊಂಡು ಬೆಳೆದಿರೋ ಅಂಥದ್ದು ಇವೆಲ್ಲ ನಮ್ಗೆ ಗೊತ್ತಿಲ್ಲ. ನಮಗೆ ತಕ್ಕ ಮಟ್ಟಿಗೆ ನಾನು ಮ್, ಇತ್ತೀಚೆಗೆ ನಾನು ದೇವರನ್ನ ನಂಬಿದ ಮೇಲೆ, ನಂಬ ನಂಬೋದು ಅಂತಂದ್ರೂ ನಾನು ಇತ್ತೀಚೆಗೆ ಆ, ಇತ್ತೀಚಿನ ವರ್ಷಗಳಲ್ಲಿ ಸುಮಾರು ಒಂದು ನನ್ನ ಮಗ ಹುಟ್ಟೋದ್ಕಿಂತ ಮುಂಚೆ ಒಂದು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಅಷ್ಟೇ ನಾನು ದೇವ್ರ ಪೂಜೆ ಮಾಡ್ತಾ ಇರೋವಂಥದ್ದು. ಅದರಲ್ಲೂ ತುಂಬ ಸೀರಿಯಸ್ ಆಗಿ ಪೂಜೆ ಮಾಡ್ತಾ ಇರೋದು ಇವಾಗ ಒಂದು ಐದಾರು ವರ್ಷಗಳಿಂದ. ಮುಂಚೆ ಎಲ್ಲ ನಾನು ದೇವರೇ ಇಲ್ಲ ಅಂತ ಅಂತಿದ್ದವಳು. ಸೊ ಅದರದ್ದೇ ಇನ್ನೊಂದು ಸಲ ಯಾವಾಗಾದ್ರೂ ಸ್ಟೋರಿ ಹೇಳ್ತೀನಿ. ಸೊ ಇದು ಏನಂತ ಹೇಳಿದ್ರೆ, ನನಗೆ ಆಪ್ರೇಷನ್ ಆಗಿತ್ತು. ಅದು ನಾನು ಎಷ್ಟೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ನನಗೆ ಪಸ್ ಆಗಿತ್ತು ಅಂತ ಹೇಳ್ಬಿಟ್ಟು ಅಂತ, ಕಾಲಲ್ಲಿ ಹ್ಮ್, ಕೀವಾಗಿತ್ತು ಅಂತೇಳಿ. ಸೊ ಅದು ಆಪ್ರೇಷನ್ ಆಗಿತ್ತು. ಆಪ್ರೇಷನ್ ಆಗಿ ಸುಮಾರು ಒಂದು ವರ್ಷದ ಮೇಲೆ ಮೂರು ತಿಂಗಳು ಆಯಿತು. ನನಗೆ ಏನಾಗ್ಬಿಟ್ಟಿತ್ತು ಅಂತಂದರೆ, ಡಾಕ್ಟ್ರು ಜಸ್ಟ್ ಒಂದು ತಿಂಗಳೇ ಹೇಳಿದ್ರಷ್ಟೇ, ಒಂದು ತಿಂಗಳು ಒಳಗಡೆನೆ ಎಲ್ಲ ಕ್ಯೂರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಅಂದರೆ ಅದನ್ನು ಓಪನ್ ಮಾಡಿ ಬಿಟ್ಬಿಟ್ಟಿದ್ರು, ಕ್ಯೂ ತೆಗ್ದಿದ್ರಲ್ಲ ಅದು ಸ್ಕಿನ್ ಅದಾಗೆ ಬೆಳ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ ಏನೂ ಸ್ಟಿಚ್ ಹಾಕಿರಲಿಲ್ಲ. ಅದೆಲ್ಲ ಕೀವು ರಕ್ತ ಎಲ್ಲ ಬರ್ತಾಯಿತ್ತು. ಸುಮಾರು ಎಂಟು ತಿಂಗಳವರೆಗೂ ಬಂದಿದೆ. ಸೊ ಯಾರಿಗೂ ಬೇಡಪ್ಪ ಆ ಥರ. ಈ ರೀತಿ ಒಂದು ಆಪ್ರೇಷನ್ ನಾನು ಮಾಡಿಸ್ಕೊತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮಾಡಿಸ್ಕೊಂಡ್ಮೇಲೆ ಇಷ್ಟೆಲ್ಲ ನಾನು ಅನುಭವಿಸ್ಬೇಕಾಗುತ್ತೆ ಅಂತ ಕೂಡ ಅಂದ್ಕೊಂಡಿರಲಿಲ್ಲ. ಆ ರೀತಿ ಆಗಿತ್ತು. ಸೊ ಬೇರೆ ಯಾರನ್ನೂ ಕೂಡ ನಾನು ಅಷ್ಟು ಹತ್ತಿರದಿಂದ ಈ ಥರ ಆಪ್ರೇಷನ್ ಮಾಡಿಸ್ಕೊಂಡಿರೋನು ನೋಡಿ ನೋಡಿರಲಿಲ್ಲ. ಸೊ ತುಂಬ ಸಫರ್ ಪಟ್ಟಿದ್ದೀನಿ. ಆ, ಅದೊಂದು ಬ್ಯಾಡ್ ಸಿಚುವೇಶನ್ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ನನಗೆ ನಾ ಒಂದು ಫಸ್ಟ್ ಇದನ್ನು ಕಿಡ್ನಿ ಇಶ್ಯೂ ಇದೆ. ಸೊ ನಾನು ಅದೇ ದೊಡ್ಡದು ಅಂತ ಅನ್ಕೋತಿದ್ದೆ. ಆಮೇಲೆ ಅನ್ನಿಸ್ತು ಇದು ಮುಂದೆ ಅದೇನೂ ಅಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಏನು ಅಂತ ಹೇಳಿದ್ರೆ, ನನಗೆ ಸೊ ಸ್ವಲ್ಪ ಒಂದು ಎಂಟು ತಿಂಗಳಾದಮೇಲೆ ನನಗೆ ಕ್ಯೂರ್ ಅಂತ ಕಾಣಿಸ್ತಾ ಇದ್ದಿದ್ದು, ಆ, ಕೀವೆಲ್ಲ ಸ್ಟಾಪ್ ಆಗಿದ್ದು. ಆಮೇಲೆ ಆಮೇಲೆ ನನಗೆ ಮೇಯ್ನ್ ಏನಾಗೋಯ್ತು ಅಂದರೆ, ಕೆಳಗಡೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ನನಗೆ. ಕೆಳಗಡೆ ಆ, ಮಾಮೂಲಿ ಪಾತ್ರೆ ತೊಳಿಬೇಕಾದ್ರೆ ಕುತ್ಕೊಳ್ಳೋದಿರ್ಬೋದು, ಊಟಕ್ಕೆ ಕೂತ್ಕೊಳ್ಳೋದಿರ್ಬೋದು, ಈ ಥರ ಕುತ್ಕೊಳ್ಳೋಕ್ಕೆ ಕಾಲು ಮಡ್ಸೋದಕ್ಕೆ ಆಗ್ತಿರ್ಲಿಲ್ಲ. ಮತ್ತು ತೊಡೆಗಳ ಹತ್ರ ಎಲ್ಲ ಒಂದು ಸಿಕ್ಕಾಪಟ್ಟೆ ಪೇಯ್ನ್ ಬಂದ್ಬಿಡ್ತಾಯಿತ್ತು ನನಗೆ. ಒಂದು ಎರಡು ನಿಮಿಷ ಕೂತ್ಕೊಳ್ಳೋದು ದೊಡ್ಡದು ಅನ್ನೋ ಥರ ಆಗಿಬಿಟ್ಟಿತ್ತು. ಆವಾಗ ನಾನು ಈ ಪೂಜೆ ಮಾಡಿದ್ದೆ. ಆರೋಗ್ಯಕ್ಕೋಸ್ಕರ ಮಾಡುವಂಥ ಪೂಜೆ ಇದು. ಸೊ ಇಷ್ಟೇ ದಿನ ಮಾಡಬೇಕು, ಅಷ್ಟೇ ದಿನ ಮಾಡಬೇಕು ಅಂತ ಏನೂ ಇಲ್ಲ. ಸೊ ನಿಮಗೆ ಎಷ್ಟು ದಿನ ಮಾಡಬೇಕು ಅಂತ ಅನಿಸುತ್ತೋ, ನಿಮಗೆ ಎಷ್ಟು ದಿನ ಗುಣ ಅಂತ ಅನಿಸುತ್ತೋ ಅಷ್ಟು ದಿನದವರೆಗೆ ನೀವು ಮಾಡ್ಕೋಬೋದು ಈ ಪೂಜೆನ. ಸೊ ನಾನು ಸುಮಾರು ಒಂದು ಹದಿನೈದು ದಿನ ಮಾಡಿದ್ದೆ ಅಂತ ಅಂದ್ಕೊತೀನಿ. ಸೊ ಆಮೇಲೆ ಆಮೇಲೆ ನನಗೆ ಕೆಳಗಡೆ ಎಲ್ಲ ಕೂತ್ಕೊಂಡ್ರೆ ಅಷ್ಟೊಂದೇನು ಪೇಯ್ನ್ ಇಲ್ಲ, ಆ ಥರ ಎಲ್ಲ ನನಗೆ ರಿಲೀಫ್ ಅಂತ ಅನ್ನಿಸ್ತು. ಸೊ ನಿಮಗೆ ಎಷ್ಟು ದಿನದವರೆಗೆ ಬೇಕಿರೋ ಪೂಜೆ ಮಾಡ್ಕೋಬೋದು. ಸೊ ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದು ಏನಿಲ್ಲ, ಸಿಂಪಲ್ಲು. ಒಂದು ಮಣೆ ಮೇಲೆ ಅಥವಾ ದೇವರ ಕಟ್ಟೆ ಮೇಲೆ ಒಂದು ರಂಗೋಲಿನ ಹಾಕಬೇಕು. ಇದು ಸಂಜೀವಿನಿ ವ್ರತ ಅಂತ ಹೇಳ್ಬಿಟ್ಟು ಅಂತ ಆಂಜನೇಯ ರಾಮಾಯಣದಲ್ಲಿ ಸಂಜೀವಿನಿ ಬೆಟ್ಟನ ಹೊತ್ಕೊಬಂದು ಜ್ಞಾನ ತಪ್ಪಿದಂಥ ಲಕ್ಷ್ಮಣನ ಜೀವನ ಉಳಿಸಿದೋದು ಕತೆ ಎಲ್ರಿಗೂ ಗೊತ್ತು. ಅದೇ ಥರ ಆ ಸಂಜೀವಿನಿ ಪರ್ವತದಲ್ಲಿ ಪ್ರತಿಯೊಂದಕ್ಕೂ ಔಷಧಿ ಇರುತ್ತೆ, ಯಾವುದೇ ಒಂದು ಕಾಯಿಲೆಗಾದ್ರೂ. ಸೊ ಅದರ ಅದ್ರ ಮುಖಾಂತರ ನಮ್ಮ ಒಂದು ಕಾಯಿಲೆ ವಾಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಸೊ ತುಂಬ ಜನ ಎಲ್ಲ ಮಾಡಿದ್ದಾರೆ. ಇದು ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ಮಾಡಿದ್ದು. ಸೊ ನನ್ನ ನನಗೆ ಏನಂದರೆ ತುಂಬ ಸಿಂಪಲ್ಲಾಗಿರುವಂಥದ್ದಾಗಬೇಕು. ಏನೇ ಪೂಜೆ ಮಾಡಲಿ ಅಥವಾ ಏನೇ ಡಿಶಸ್ ಮಾಡಲಿ, ಆ ಥರ ಬಂದು ಮನಸ್ಸಿಗೆ ನೆಮ್ಮದಿ ಅನ್ನೋ ಥರ ಇರಬೇಕು. ಸೊ ನಾನು ಇನ್ನೊಂದು ಹೇಳ್ತೀನಿ, ಯಾವುದೇ ಒಂದು ಪೂಜೆ ಮಾಡ್ತೀರಾ ಅಂತ ಅಂದ್ಕೊಂಡ್ರೆ ಸೊ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಯಿಂದ ಮಾಡಿ. ನಾನು ಯಾವುದೇ ಇದ್ರೂ ಅಷ್ಟೇ, ಸೊ ನಾನು ಇದು ಮಾಡ್ತಾಯಿದ್ದೀನಿ, ಸೊ ನೆಕ್ಸ್ಟ್ ಇದು ನನಗೆ ಹಿಂಗೆ ಒಳ್ಳೇದಾಗುತ್ತೆ, ನಾನು ಹಂಗೆ ಅಂದ್ಕೊಂಡು ಮಾಡ್ತೀನಿ, ಸೊ ಅದು ನನಗೆ ಆಗುತ್ತೆ. ಇದುವರೆಗೂ ನಾನು ಪೂಜೆ ಮಾಡಿ ಆಗದೇ ಇರೋವಂಥದ್ದು ಯಾವುದೂ ಇಲ್ಲ. ಸೊ ಎಲ್ಲ ಆಗಿದೆ ಆ ಥರ. ಇನ್ನೊಂದೇನಂತ ಹೇಳಿದ್ರೆ, ಇದಕ್ಕೆ ಒಂದು ರಂಗೋಲಿ ಹಾಕಬೇಕಷ್ಟೇ. ರಂಗೋಲಿ ಹಾಕ್ಬಿಟ್ಟು ಅಲ್ಲಿ ತುಪ್ಪದ ದೀಪನ ಹಚ್ಬಿಟ್ಟು ಪ್ರತಿದಿನ ಒಂದು ತುಪ್ಪದ ದೀಪನ ಹಚ್ಚಬೇಕು. ಅಥವಾ ನಿಮಗೆ ಪ್ರತಿದಿನ ಮಾಡ್ತೀನಿ ಅಂತ ಹೇಳಿದ್ರೆ ಇಷ್ಟು ದಿನ ನಿಮ್ಗೆ ವಾಸಿಯಾಗೋವರೆಗೆ ಅಂದ್ಕೊಂಡು ಮಾಡ್ಬೋದು. ಅಥವಾ ನೀವು ಬರೀ ಶನಿ ಶನಿವಾರ ಮಾಡ್ತೀನಿ ಅಂದರೂ ಕೂಡ ಇಷ್ಟು ಶನಿವಾರಗಳು ಅಂತ ತಿಳ್ಕೊಂಡು ಮಾಡ್ಬೋದು. ಇನ್ನು ನಾನ್ ವೆಜ್ ಅಂತಂದರೆ ಶನಿವಾರ ತಿಂದೇ ಇದ್ದರೆ ಬೆಸ್ಟು, ತಿನ್ನಲೇಬಾರ್ದು ಶನಿವಾರ. ನೀವು ಪೂಜೆ ಇದು ಮುಗಿಯೋವರೆಗೆ ಅಥವಾ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೀರಾ ಅಂತಂದರೆ ನೀವು ಎಷ್ಟು ದಿನದವರೆಗೆ ಮಾಡ್ತೀರಾ ಅಷ್ಟು ದಿನದವರೆಗೆ ನಾನ್ ವೆಜ್ನ ತಿನ್ಲಿಕ್ಕೆ ಹೋಗಬೇಡಿ. ಸೊ ಇವಾಗ ನಾನಿದು ರಂಗೋಲಿ ಹಾಕೋದನ್ನ ತೋರಿಸ್ಕೊಡ್ತೀನಿ ನೋಡಿ ಈ ವಿಡಿಯೋನ.
ನಾನಿಲ್ಲಿ ಜಗಲಿ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಲೈನ್ ಹಾಕ್ಬಿಟ್ಟು ಈ ಥರ ಉಲ್ಟಾ ಯು ರೀತಿ ಬರಿಬೇಕು. ಐದು ಕವರ್ ಆಗಬೇಕು, ಅರ್ಧ ಸರ್ಕಲ್ ಬರೋ ಥರ. ನೆಕ್ಸ್ಟು ಫುಲ್ಲು ಒಂದು ಸರ್ಕಲ್ ವೃತ್ತ ಅಂತ ಹೇಳ್ತಾರಲ್ಲ, ಇದು ನಾಲ್ಕು ಆಗಬೇಕು. ಈ ರೀತಿಯೇ ಹಾಕ್ಕೊಂಡು ಹೋಗೋದು. ಸಿಂಪಲ್ ರಂಗೋಲಿ, ಯಾರು ಬೇಕಿದ್ದರೂ ಮಾಡ್ಬೋದು. ಇನ್ನು ನೆಕ್ಸ್ಟು ಅದ್ರ ಮೇಲೆ ಈ ರೀತಿ ಮೂರು ಸರ್ಕಲ್ ಕವರ್ ಮಾಡಬೇಕು.
ಹಾಗೆಯೇ ಮತ್ತೆ ಎರಡು ಸರ್ಕಲು, ಅಂದರೆ ಎಲ್ಲೂ ಗ್ಯಾಪ್ ಕಾಣಿಸ್ಬಾರ್ದು. ಹಾಗೆ ಲಾಸ್ಟಲ್ಲಿ ಒಂದು ಸರ್ಕಲು, ಮತ್ತು ಸೈಡಲ್ಲಿ ಈ ರೀತಿ ಬರೆಯೋದು ಅಷ್ಟೇ. ಇದು ಸಂಜೀವಿನಿ ಬೆಟ್ಟ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಮೇಲ್ಗಡೆ ಶ್ರೀ ಬರಿಬೇಕು. ಇನ್ನು ರಂಗೋಲಿ ಮಧ್ಯಭಾಗಕ್ಕೆ ಮಾಮೂಲಿ ಅರಿಶಿನ ಕುಂಕುಮ ಹೂನ ಹಾಕಬೇಕು. ನೋಡಿ, ನಾನಿಲ್ಲಿ ಶ್ರೀ ಬರೆದಿದ್ದೀನಿ, ನೀವು ಕನ್ನಡದಲ್ಲಿ ಬೇಕಿರೋ ಬರ್ಕೋಬೋದು. ಇದು ನಾನು ಅದೇ ಪೂಜೆನ ಮಾಡಿರುವಂಥ ದೇವ್ರ ಮನೆ ವಿಡಿಯೋ ಕ್ಲಿಪ್ಪಿಂಗ್ ಇದು. ಸದ್ಯಕ್ಕೆ ನಾನಿವಾಗ ಈ ಪೂಜೆ ಮಾಡ್ತಾ ಇಲ್ಲ. ಸೊ ಆವಾಗ ತೆಗೆದಿಟ್ಕೊಂಡಿರೋವಂಥದ್ದು ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ತುಪ್ಪದ ಬತ್ತಿ ಹಚ್ಚಿದ್ದೀನಿ. ಇದೇ ರೀತಿ ಅರಿಶಿನ ಕುಂಕುಮ ಹೂವು ಹಾಕಿ ಒಂದು ಮಣೆ ಮೇಲೆ ರಂಗೋಲಿನ ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಎಲ್ಲಂದ್ರಲ್ಲಿ ಈ ರಂಗೋಲಿನ ಹಾಕೋ ಹಾಗಿಲ್ಲ, ದೇವ್ರ ಮನೆಯಲ್ಲೇ ಹಾಕಬೇಕು.
ಸೊ ನೋಡಿದ್ರಿ ಅಲ್ವಾ, ಇದೇ ಥರ ಸಿಂಪಲ್ಲಾಗಿ ದೇವ್ರ ಮನೆಯಲ್ಲಿ ರಂಗೋಲಿನ ಹಾಕಿ ರಂಗೋಲಿನ ಹಾಕ್ಬಿಟ್ಟು ಒಂದು ತುಪ್ಪದ ದೀಪನ ಹಚ್ಚಿ ಈ ಶ್ಲೋಕನ ಹೇಳಬೇಕು. ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೂರ ಎಂಟು ಸಲ ಅಥವಾ ನಲ್ವತ್ತೆಂಟು ಸಲ, ಅಥವಾ ನಿಮಗೆ ಟೈಮ್ ಇಲ್ಲ ಆಗಲಿಲ್ಲ ಅಂತ ಹೇಳಿದ್ರೆ ಹನ್ನೊಂದು ಸಲ, ನಿಮಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಈ ಶ್ಲೋಕನ ಹೇಳಬೇಕು. ನಾನು ನೂರ ಎಂಟು ಸಲ ಹೇಳ್ತಾ ಇದ್ದೆ. ತುಂಬಾ ಸಿಂಪಲ್ಲು. ರೋಗಾನ್ವಿನಾಶಾಯ ರಿಪುನತ ವಿಘ್ನಜಾಲಂ ತಾಪತ್ರಯಂ ಯಮಭಯಂ ಭವಪಾಪಸಂಗಂ ದುಃಖಾನಿ ನಾಶಾಯ ವಿನಾಶಾಯ ರಿಷ್ಟಕಷ್ಟಂ ಶ್ರೀರಾಮದೂತ ಸತತಂ ಹನುಮನ್ ನಮಸ್ತೆ. ಇದು ಇದು ನಾನು ಮಾಡಿರುವಂಥ ಎರಡು ಆಂಜನೇಯನ ಪೂಜೆ, ಎರಡನೇದು ಆಂಜನೇಯನ ಪೂಜೆ. ಮೊದಲನೇದು ಒಂದು ಯಾವುದೇ ಕಾರ್ಯ ಬೇಕಾದ್ರೂ ಅದೇ ಹೇಳಿದ್ನಲ್ಲ, ಆಗಬೇಕು ಅಂದರೂ ಅದು ಗಂಧ ಹಚ್ಬಿಟ್ಟು ಹಾಕಿದ, ಗಂಧ ಹಚ್ಚಿದ್ರೆ ಆಗುತ್ತೆ ಅಂತ. ಸೊ ಅದು ಕೂಡ ಆಗಿತ್ತು. ಅದ್ರದ್ದು ಕಲಿತಾ ಕಲಿತಾ ಬಂದ್ಬಿಡುತ್ತೆ ಶ್ಲೋಕಗಳೆಲ್ಲ. ಅದ್ರದ್ದು ಅಷ್ಟೇ ಸಿಂಪಲಾಗಿ ಮಾಡಿದ್ದೆ, ಅದು ಮೊದಲನೇ ಪೂಜೆ. ಇದು ಅಷ್ಟೇ ಸಿಂಪಲ್ಲು. ಮತ್ತು ನೈವೇದ್ಯನೂ ಅಷ್ಟೇ, ಹಣ್ಣು, ಹಾಲು, ಸಕ್ಕರೆ, ಡ್ರೈ ಫ್ರೂಟ್ಸು, ನಿಮಗೆ ಯಥಾಶಕ್ತಿ ಏನಿರುತ್ತೋ ಅದನ್ನು ಮನೆಯಲ್ಲಿ ಮಾಡಿ ಇಡ್ಬೋದು. ಸೊ ತುಂಬಾ ಸಿಂಪಲ್ಲು, ಯಾರು ಬೇಕಿದ್ದರೂ ಮಾಡಿ, ಮಾಡಿಬಿಟ್ಟು ನಿಮ್ಮ ರಿಸಲ್ಟ್ನ ಕಮೆಂಟ್ ಮಾಡಿ. ನನಗಂತೂ ಇದು ಒಳ್ಳೆಯದಾಗಿದೆ. ಸೊ ನಾನು ಯೂಶ್ವಲಿ ಮನೆಯಲ್ಲಿ ಪೂಜೆ ಮಾಡ್ತೀನಿ ಬಿಟ್ಟರೆ ನಾನು ಯಾವತ್ತೂ ಯಾರಿಗೂ ಈ ಪೂಜೆ ಮಾಡಿ, ನೀವು ಆ ಪೂಜೆ ಮಾಡಿ, ಹಾಗೆ ಮಾಡಿ, ಹೀಗೆ ಮಾಡಿ ಅಂತ ನಾನು ಏನೂ ಹೇಳೋಕ್ಕೆ ಹೋಗಿಲ್ಲ. ಸೊ ನಾನು ಯಾವ ಈ ಪೂಜೆ ಮಾಡಿದ್ದೀನಿ, ಸೊ ನನಗಿದು ಒಳ್ಳೆಯದಾಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈ ವಿಡಿಯೋ ನೋಡಿದ ಮೇಲೆ ನೀವು ಮಾಡಿ, ಮಾಡಿದ ಮೇಲೆ ನಿಮಗೆ ಹೇಗನ್ಸುತ್ತೆ ಅಥವಾ ಏನು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಒಂದು ಇನ್ನೊಂದೇನಂತ ಹೇಳಿದ್ರೆ, ಒಬ್ಬರಿಗೆ ಬೇಗನೆ ಫಲ ಕೊಡ್ಬೋದು, ಒಬ್ರಿಗೆ ಸ್ವಲ್ಪ ನಿಧಾನ ಆಗ್ಬೋದು. ಹೇಳ್ತಾರಲ್ವ, ನಮ್ಮ ಕರ್ಮಗಳು ಕಳಿಬೇಕು ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಆ ಟೈಮ್ ಬಂದಾಗ ಮಾತ್ರ ಕ್ಲಿಯರಾಗಿ ಪ್ರತಿಯೊಂದು ಸಾಲ್ವ್ ಆಗುತ್ತೆ. ಅಲ್ಲಿವರೆಗೂ ನಾವು ಕಾಯಬೇಕಷ್ಟೆ. ಈಗ ನಂದೇ ತೊಗೊಂಡ್ರೆ ಡಾಕ್ಟ್ರು ಹೇಳಿದ ಒಂದು ತಿಂಗಳು ಹೋಗಿ ಒಂದು ವರ್ಷ ಆಯಿತು ನನಗೆ. ಈಗ ನನಗೆ ನೈಂಟಿ ಪರ್ಸೆಂಟ್ ನನಗೆ ಕ್ಯೂರ್ ಆಗಿದೆ ಅಂತ ಅನ್ನಿಸ್ತಾರದು. ಇನ್ನೂ ಚೂರು ಚೂರು ನೋವಿದೆ ಕೆಳಗಡೆ ಕೂತ್ ಕೂತ್ಕೊಂಡಾಗ ತುಂಬ ಹೊತ್ತುವರೆಗೆ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಬಟ್ ಆ ಒಂದು ವರ್ಷದವರೆಗೆ ನಾನು ಪೇಯ್ನು ತಿಂದಿರೋ ಅಂಥದ್ದು, ಎಷ್ಟೊಂದು ದೇವಸ್ಥಾನಗಳಿಗೆ ಹೋಗಿರೋವಂಥದ್ದು, ಎಷ್ಟೋ ಹರಕೆ ಕಡ್ ಅದೆಲ್ಲ ಏನೇ ಮಾಡಿದ್ರು ಒಂದು ಟೈಮ್ ಅಂತ ಬರಬೇಕು. ಆದರೆ ಒಂದೇನಂದರೆ ನಾವು ಸತ್ಯವಾಗಿದ್ದರೆ, ನ್ಯಾಯವಾಗಿದ್ದರೆ ಕೊನೆಗೆ ನಮಗೆ ಒಳ್ಳೆಯದೇ ಆಗುತ್ತೆ, ಯಾರು ಏನೇ ಅಂದ್ಕೊಂಡ್ರು, ಯಾರು ಏನೇ ತಿಳ್ಕೊಂಡ್ರು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.